Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಬಗ್ಗೆ ಚರ್ಚೆ ಮಾಡೋಣ. ಇತ್ತೀಚೆಗೆ ರೀಸೆಂಟ್ಲಿ ನೀವು ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು, ಮೊನ್ನೆ ಚಾಮರಾಜನಗರದಲ್ಲಿ 4ನೇ ಕ್ಲಾಸಿನ ಹುಡುಗಿ, ನಿನ್ನೆ ಅಹಮದಾಬಾದಲ್ಲಿ ಒಂದು 8 ವರ್ಷದ ಹುಡುಗಿ ನಿಂತಲ್ಲೇ ಅಥವಾ ಕುಳಿತಲ್ಲೇ ಕುಸಿದು ಬಿದ್ದು ಪ್ರಾಣವನ್ನು ಬಿಟ್ಟಿರುವಂಥದ್ದು CCTVಯಲ್ಲಿ ರೆಕಾರ್ಡ್ ಆಗಿದೆ ಮಿತ್ರ. ಸೊ ಮಾಧ್ಯಮದಲ್ಲಂತೂ ಡ್ಯೂ ಟು ಹಾರ್ಟ್ ಅಟ್ಯಾಕ್ ಅಂತ ಬಂದಿದೆ. ಸೊ ಮಾಧ್ಯಮದಲ್ಲಿ ಬಂದ ಕೂಡಲೇ ಡೈರೆಕ್ಟಾಗಿ ಅದನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂದರೆ, ಅಂತಹ ಮಕ್ಕಳಲ್ಲಿ ಪ್ರೀ ಎಕ್ಸಿಸ್ಟಿಂಗ್ ಹಾರ್ಟ್ ಕಂಡೀಷನ್ಸ್ ಅಥವಾ ಪ್ರೀ ಎಕ್ಸಿಸ್ಟಿಂಗ್ ಏನಾದರೂ ಮುಂಚೆ ಏನಾದರೂ ವ್ಯಾಧಿ ಅಥವಾ ಆರೋಗ್ಯ ಸಮಸ್ಯೆ ಇತ್ತಾ ಅನ್ನೋದು ಫಸ್ಟ್ ಕನ್ಫರ್ಮ್ ಆಗಬೇಕು. ಅದಾದ ನಂತರ ಏನೂ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಬಾಲ್ಯದಿಂದನೂ ಕೂಡ ಮಕ್ಕಳ ಆಹಾರ ಪದ್ಧತಿ ಹೇಗಿತ್ತು, ಹೇಗಿದೆ ಮತ್ತು ಜೀವನ ಶೈಲಿ ಹೇಗಿತ್ತು ಅನ್ನೋದು ಅದರ ಮೇಲೆ ಪ್ರಶ್ನೆ ಹೇಳುತ್ತೆ. ತುಂಬ ಜನರು ನೀವು ನಂಬ್ತಿರೋ ಬಿಡ್ತಿರೋ, ತುಂಬ ಶ್ರೀಮಂತರು ಮತ್ತು ಹೈಲಿ ಎಜುಕೇಟೆಡ್ ವರ್ಗ ಬಿಟ್ಟು ಮಿಡ್ಲ್ ಕ್ಲಾಸ್ ಮತ್ತು lower middle class, very poor class ಪೀಪಲ್ಸ್ಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ತಮ್ಮ ಮಕ್ಕಳು ಏನು ತಿಂತಾರೆ, ಏನು ಕುಡಿತಾರೆ ಅನ್ನೋದು ನಾಲೆಜೇ ಇರೋದಿಲ್ಲ. ಮತ್ತು ಎಷ್ಟೋ ಸರಿ ಹಳ್ಳಿಯಿಂದ ಬರುವಂತಹ ವಿದ್ಯಾರ್ಥಿಗಳೇನಿದ್ದಾರೆ, ಬೆಳಗ್ಗೆ 7 ಗಂಟೆಗೆ ಬಸ್ ಇರುತ್ತೆ, ಅಷ್ಟು ಬೇಗ ಏನೂ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಏನೂ ತಿನ್ನೋದಿಲ್ಲ ಅವರು. ಡೈರೆಕ್ಟಾಗಿ 12-1 ಗಂಟೆಗೆ ಬಂದು ತಮ್ಮ ಸ್ಕೂಲು ಕಾಲೇಜ್ ಪಕ್ಕದಲ್ಲಿರುವಂಥ ಕ್ಯಾಂಟೀನಲ್ಲಿ, ರೋಡ್ ಸೈಡ್ ಬಂಡಿಗಳಲ್ಲಿ ಮಧ್ಯಾಹ್ನದ ಹೊತ್ತು ಊಟ ಮಾಡ್ತಾರೆ ಮತ್ತು ಡೈರೆಕ್ಟ್ ರಾತ್ರಿ ಮನೆಗೆ ಹೋಗಿನೇ ಊಟ ಮಾಡ್ತಾರೆ. ಸೊ ಇದು ತುಂಬ ಸರಿ ನೋಡ್ತೀವಿ. ಮತ್ತು ನಮ್ಮ ಕ್ಲಿನಿಕ್ಸ್ಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಹುಷಾರಿಲ್ಲ, ಹೊಟ್ಟೆ ನೋವು, ಅದು ನೋವು ಅಂತ ಕರ್ಕೊಂಬಂದಿರ್ತಾರೆ. ಆ ಯಾವ ಮಗುವಿಗೆ ಹೊಟ್ಟೆ ನೋವು ಇರುತ್ತೆ, ಆ ಮಗುವಿನ ಕೈಯಲ್ಲಿ ಆಲ್ರೆಡಿ ಕುರ್ಕುರೆ ಪ್ಯಾಕೆಟ್ ಇಟ್ಕೊಂಡೇ ನಮ್ಮ ಚೇಂಬರಲ್ಲಿ ಬಂದಿರ್ತಾರೆ. ಅಲ್ಲಮ್ಮ, ಹೊಟ್ಟೆ ನೋವು ಅಂತೀಯ ಮತ್ತು ಕೈಯಲ್ಲಿ ಆಲ್ರೆಡಿ ಕುರ್ಕುರೆನೇ ಬಿಸ್ಕೆಟು ಅದು ಕೊಟ್ಟಿದೆಯಲ್ಲ ಅಂತ ಕೇಳಿದರೆ, ಸರ್ ಮಗು ಜಿದ್ದು ಮಾಡ್ತಾಯಿತ್ತು, ಹಠ ಮಾಡ್ತಾಯಿತ್ತು, ಅದಕ್ಕೆ ಕೊಡಿಸಿದ್ವಿ ಅಂತ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಮಗು ಹಠ ಮಾಡಿದರೆ ವಿಷನೂ ಕೊಡಲಿಕ್ಕೆ ರೆಡಿ ಆಗಿಬಿಡ್ತಾರೆ ಪಾಲಕರು. ಬಟ್ ಅದರೊಳಗಡೆ ಏನಿದೆ, ಅದು ತಿಂದರೆ ಏನಾಗುತ್ತೆ, ಅದನ್ನು ಕುಡಿದ್ರೆ ಏನಾಗುತ್ತೆ, ಮಗು ಹಠ ಮಾಡ್ತಾಯಿದೆ ಅಂತೇಳಿ ಪೆಪ್ಸಿ ಕುಡಿಸ್ತಾರೆ, ಮಾಜಾ ಕುಡಿಸ್ತಾರೆ, ಬಾದಾಮ್ ಹಾಲು ರೆಡಿಮೇಡ್ ಬಾಟಲಲ್ಲಿರುವಂಥದ್ದು ಎಲ್ಲವನ್ನೂ ಕೂಡ ಪ್ರತಿನಿತ್ಯ ಕುಡಿಸೋರು, ಪ್ರತಿನಿತ್ಯ ತಿನ್ನಿಸೋರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ ಮಿತ್ರರೆ. ಡ್ಯೂ ಟು ಅಜ್ಞಾನ, ಡ್ಯೂ ಟು ಸಮಯ ಇಲ್ಲ, ಡ್ಯೂ ಟು ಮಗು ಜಿದ್ದು ಮಾಡ್ತಾ ಇದೆ, ಹಠ ಮಾಡ್ತಾ ಇದೆ. ಸೊ ನಾನಾ ಕಾರಣಗಳಿಂದ ಏನಾಗಿದೆ, ಮಕ್ಕಳ ಆರೋಗ್ಯದ ಮೇಲೆ ಭಾಳ ಗಂಭೀರವಾದ ಪರಿಣಾಮಗಳು ಬೀರ್ತದೆ. ತುಂಬ ಜನರು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮಕ್ಕಳಿಗೆ ಬೆಳಿಗ್ಗೆ 7 ಗಂಟೆಯಿಂದ ಕಾಲೇಜು ಸ್ಕೂಲು ಸ್ಟಾರ್ಟ್ ಆಯಿತು ಅಂದರೆ 4, 4:30ಗೆ ಎಂಡ್ ಆಗುತ್ತೆ. 4:30 ನಂತರ ಮಗು ಬಂದಮೇಲೆ ಮತ್ತೆ ಬೇರೆ ಟ್ಯೂಷನ್ ಕ್ಲಾಸಿಗೆ ಹಚ್ತಾರೆ 5 ಗಂಟೆಯಿಂದ 6 ಗಂಟೆ 7 ಗಂಟೆವರೆಗೂ. ಮತ್ತು ಬ್ಯಾಗಿನ ಭಾರವು ಕೂಡ ಮಿನಿಮಮ್ ನನ್ನ ಮಗಳದೇನೆ ಮಿನಿಮಮ್ 3 kg ನಂತರವೇ ಸ್ಟಾರ್ಟ್ ಆಗುತ್ತೆ. 5 kg, ಇವನ್ ಕೆಲವು ಮಕ್ಕಳು 7, 10 kgವರೆಗೂ ಹೋಗುತ್ತೆ. ಸೊ ಕಾರಣಗಳು ತುಂಬ ಇದ್ದಾವೆ. ಅದು ಸ್ಕೂಲ್ ಟೈಮಿಂಗ್ಸ್ ಇರ್ಬೋದು, ಸ್ಕೂಲ್ ಬ್ಯಾಗಿನ ಭಾರ ಇರ್ಬೋದು, ಪ್ರೀ ಎಕ್ಸಿಸ್ಟಿಂಗ್ ಹೆಲ್ತ್ ಕಂಡೀಷನ್ಸ್ ಇರ್ಬೋದು, ಮತ್ತು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸ್ಟ್ರೆಸ್ ಏನಿದೆ, ಸ್ಕೂಲ್ ಆದಮೇಲೆ ಟ್ಯೂಷನು, ಟ್ಯೂಷನ್ ಆದಮೇಲೆ ಭರತನಾಟ್ಯ, ಭರತನಾಟ್ಯ ಆದ್ಮೇಲೆ ಸಿಂಗಿಂಗು, ಸಿಂಗಿಂಗ್ ಆದಮೇಲೆ ಕರಾಟೆ, ಈ ಥರ ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು. ನೀರು ಕುಡಿಯೋಕ್ಕೂ ಕೂಡ ಸಮಯ ಇಲ್ಲ, ಊಟ ಸರಿಯಾಗಿ ಮಾಡ್ಲಿಕ್ಕೆ ಸಮಯವಿಲ್ಲ. ಮೇಲಾಗಿ ತುಂಬ ಮಕ್ಕಳು ಏನು ಮಾಡ್ತಾರೆ, ಹಾಲು ಇಲ್ಲ, ಹಣ್ಣಿಲ್ಲ, ತರಕಾರಿ ಇಲ್ಲ, ಡ್ರೈ ಫ್ರೂಟ್ಸ್ ಇಲ್ಲ, ಓನ್ಲಿ ಅನ್ನ, ಸಾಂಬಾರು, ಚಪಾತಿ, ಹಿಂಡಿ ಅಥವಾ ಚಟ್ನಿ ಇಷ್ಟೇ ತಿನ್ನೋದು, ಹೋಗೋದು, ಬರೋದು. ಸೊ ಇದು ಏನಿದೆ, ಭಾಳಷ್ಟು ಒಂದೇ ಕಾರಣ ಇರೋದಿಲ್ಲ, ನಾನಾ ರೀತಿಯಾದ ಆ್ಯಂಗಲಿಂದನೂ ಕೂಡ ಮಕ್ಕಳ ಆರೋಗ್ಯದ ಮೇಲೆ ಇದು ಗಂಭೀರವಾದ ಪರಿಣಾಮ ಬೀರುತ್ತೆ. ಇವನ್ ಸರಿಯಾಗಿ ನೀರು ಕುಡಿಲಿಲ್ಲ ಅಂದರೂ ಕೂಡ ಬಾಡಿ ಡಿಹೈಡ್ರೇಷನ್ ಆಗುತ್ತೆ. ಡಿಹೈಡ್ರೇಷನ್ ಆದಾಗ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಸ್ಪೋರ್ಟ್ಸ್ ಆಡಿಸಿದ್ರು ಅಥವಾ ಡ್ಯಾನ್ಸ್ ಮಾಡಿಸಿದ್ರು, ಯಾಕಂದರೆ ಎಲ್ಲ ಟೀಚರ್ಸು ಕೂಡ ಮಗು ನೀರು ಕುಡಿತೋ ಇಲ್ಲೋ ಅನ್ನೋದು ಗಮನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀರು ಕುಡಿಯೋದು ಮಗುವಿನ ಕೆಲಸ ಅಥವಾ ಪಾಲಕರ ಕೆಲಸ. ಮಗು ನೀರೇ ಕುಡಿದಿರಲ್ಲ. ಅಂಥದ್ರಲ್ಲಿ ಕಠಿಣವಾದ ಬಿಸಿಲಲ್ಲಿ ಏನಾದರೂ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು, ಆಟ ಆಡಿಸ್ತಾ ಇದ್ರು, ಡ್ಯಾನ್ಸ್ ಮಾಡಿಸ್ತಾ ಇದ್ರು ಅಂದರೆ ಸಡನ್ನಾಗಿ ಸನ್ ಸ್ಟ್ರೋಕ್ ಆಗ್ಬೋದು, ಡಿಹೈಡ್ರೇಷನ್ ಆಗ್ಬೋದು. ಸೊ ಸಡನ್ ಎಮರ್ಜೆನ್ಸಿ ಬಂದು ಬಿಡುತ್ತೆ. ಸೊ ಏನು ಬೇಕಾದ್ರೂ ಆಗ್ಬೋದು. ಇಂಥ ಪರಿಸ್ಥಿತಿ, ಇಂಥ ಇದು ಕೂಡ ನಾವು ಎಕ್ಸಾಂಪಲ್ಸಲ್ಲಿ ನೋಡಿದ್ದೀವಿ ಮಿತ್ರ. ಸೊ ಇದು ಏನಿದೆ, ಕಾರಣ ಒಂದೇ ಇರೋದಿಲ್ಲ, ಹಲವಾರು ಕಾರಣಗಳು. ತುಂಬ ಜನರು ವ್ಯಾಕ್ಸಿನು ಗಿಕ್ಸಿನ್ ಅಂತಾರೆ. ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊರೋನಾನೂ ಬಂದಿಲ್ಲ, ಕೊರೋನಾಕ್ಕೆ ಸಂಬಂಧಪಟ್ಟ ವ್ಯಾಕ್ಸಿನೂ ಕೂಡ ಹಾಕಿಲ್ಲ, ಆದರೂ ಕೂಡ ಆಗ್ತಾಯಿದೆ. ನೆನ್ಪಿಟ್ಕೊಳ್ಳಿ, ಪ್ರತಿನಿತ್ಯ ಆಚೆ ತಿಂತಾ ಇದ್ದಾರೆ ಜನ, ಪ್ರತಿನಿತ್ಯ ಡೀಪ್ ಫ್ರೈಡ್ ಐಟಮ್ಸ್ ತಿಂತಾ ಇದ್ದಾರೆ, ಪ್ರತಿನಿತ್ಯ ಪೇಸ್ಟ್ರೀಸ್, ಕೇಕ್ಸ್ ತಿಂತಾ ಇದ್ದಾರೆ ಜನ. ಮಕ್ಕಳು ಕೂಡ ಹಠ ಮಾಡ್ತಾ ಇದ್ದಾರೆ ಅಂದರೆ ಕೊಟ್ಬಿಡೋದು. ಡೈಲಿ ಪ್ರತಿನಿತ್ಯ ಕೇಕ್ ತಿಂದ್ರೆ ಇನ್ನೇನಾಗುತ್ತೆ? ಓಕೆ, ಸೊ ಇವೆಲ್ಲ ಏನಿದೆ, ಭಾಳ ಮೈನ್ಯೂಟ್ ವಿಷಯಗಳಿರ್ತವೆ, ಮೈಕ್ರೋ ವಿಷಯಗಳಿರ್ತವೆ, ಯಾವುದು ನಮ್ಮ ಗಮನಕ್ಕೆ ಬರೋದಿಲ್ಲ. ಅವೇ ಪ್ರತಿನಿತ್ಯ ಮಾಡ್ತಾ ಹೋದರೆ ಭಾಳ ಡೇಂಜರಸ್ ಆಗಿ ಬಿಡುತ್ತೆ. ನಿಧಾನಗತಿಯಲ್ಲಿ ಬಾಡಿಯಲ್ಲಿ ಶೇಖರಣೆ ಆಗ್ತಾ ಹೋಗ್ತದೆ ಮಿತ್ರ. ಸೊ ಇದ್ರ ಬಗ್ಗೆ ಗಮನ ಕೊಡಬೇಕು.